ಒಬ್ಬ ಇಂಡಿ ತಾಲೂಕದೊಳಗೆ ಸುಮ್ಮ ಕತಿ ಇದು. ಅವ ಯಾರು, ಯಾರ ಮನೆಯವ, ಯಾವ ಓಣ್ಯವ ಇದನ್ನೆಲ್ಲ ಕೇಳಂಗಿಲ್ಲ, ಸುಮ್ಮ ಕತಿ ಇದು. ಒಬ್ಬ ಇಂಡಿ ತಾಲೂಕಿನ್ಯಾಗ ನಾನಾ ಭಾಳ ಶಾಣೆ ಅಂತ ತಿಳ್ಕೊಂಡಿದ್ದ, ಬಹಳಷ್ಟು ಡಿಗ್ರಿ ಪಡ್ಕೊಂಡಿದ್ದ. ಇವ ಎಲ್ಲಿ ನೌಕರಿ ಮಾಡ್ತಿದ್ದ ಅಂದ್ರೆ ಬೆಂಗಳೂರಾಗ ನೌಕರಿ ಮಾಡ್ತಿದ್ದ. ಒಂದು ದಿವಸ ಹಬ್ಬ ಬಂದಿತ್ತು, ಊರಾಗ ಜಾತ್ರೆ ಇತ್ತು, ಶಿವಯೋಗೀಶ್ವರದ ಜಾತ್ರೆ ಮಾಡ್ತಿರಲ್ಲ ಅಂಥ ದೇವ್ರ ಜಾತ್ರೆ ಇತ್ತು ಊರಾಗ. ಬೆಂಗಳೂರಿಂದ ಎಲ್ಲಿಗೆ ಬಂದಿದ್ದ? ಊರಿಗೆ ಬಂದಿದ್ದ, ಇಂಡಿಗೆ ಬಂದಿದ್ದ. ಮರಳಿ ಹೋಗಬೇಕಾಗಿತ್ತಲ್ಲ, ಕಂಡಾಪಟ್ಟಿ ಡಿಗ್ರಿ ಓದಿದ್ದ, ಪ್ರಶಸ್ತಿ ಪದವಿ ಎಲ್ಲ ಪಡ್ಕೊಂಡಿದ್ದ. ಸುತ್ತಮುತ್ತ ಹತ್ತಾರು ಹಳ್ಳಿಯೊಳಗೆ ಇಂಡಿ ತಾಲೂಕಿನ್ಯಾಗ ಏನಂತ ಕರಿತಿದ್ರು ಗೊತ್ತದ ಏನು ಅವನಿಗೆ? ಹೆಸರಿಟ್ಟು ಯಾರೂ ಕರಿತಿದ್ದಿಲ್ಲ, ಎಲ್ಲರೂ ಏನಂತಿದ್ರು? ಪಂಡಿತ ಪಂಡಿತ ಅಂತ ಕರಿತಿದ್ರು. ಅಟ್ಟು ತಿಳ್ಕೊಂಡಿದ್ದ. ಇಂಥ ಒಬ್ಬ ಪಂಡಿತ ಊರಿಗೇನು ಜಾತ್ರೆಗೆ ಬಂದಿದ್ನಲ್ಲ ಹಬ್ಬಕ್ಕೆ, ಮರಳಿ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ವಿಜಯಪುರದಿಂದ ಟ್ರೇನು ಬುಕ್ ಮಾಡಿದ್ದ ಟಿಕೆಟ್, ಅಲ್ಲಿಂದ ಅಲ್ಲಿಗೆ ಹೋಗಬೇಕಾಗಿತ್ತಲ್ಲ. ಇದೇ ಸಮಯಕ್ಕೆ ವಿಜಯಪುರಕ್ಕೆ ಹೋದ. ಇವ ಹೋಗಗೊಡ್ದ ಸ್ವಲ್ಪ ಲೇಟಾಗಿ ಹೋಗಿದ್ದ. ಇವ ಹೋಗ್ಗೊಡ್ದ ಏನಾಗಿತ್ತು, ಎಲ್ಲ ಭೋಗಿಗಳು ತುಂಬಿ ಬಿಟ್ಟಿದ್ದು, ಪ್ಯಾಕ್ ಆಗಿತ್ತು. ಟ್ರೈನ್ನೊಳಗೆ ಜಾಗ ಇರಲಿಲ್ಲ ಇವನಿಗೆ ಕೂಡಾಕ, ಪ್ಯಾಸೆಂಜರ್ ಭೋಗಿಯೊಳಗೆ. ಕೊನೆಗೆ ಹತ್ತಬೇಕಂತನ ಕಾಲಿಡಕ ಜಾಗಿಲ್ಲ, ಇನ್ನು ಕೂಡುದು ಎಲ್ಲಿ ಮಾತು. ಅವಾಗ ಅನಿಸಿತವನಿಗೆ, ನನಗರ ಇಂಡಿ ತಾಲೂಕಿನ್ಯಾಗ ಭಾಳ ಶಾಣೆ ಅಂತಾರ, ಪಂಡಿತ್ ಅಂತ ಕರೀತಾರ, ಹೆಸರಿಟ್ಟು ಯಾರೂ ಕರೀದಿಲ್ಲ, ಇಲ್ಲಿ ನನ್ನ ಪಾಂಡಿತ್ಯವನ್ನು ಪ್ರದರ್ಶನ ಮಾಡಬೇಕು, ಒಂದು ಸೀಟನ್ನು ನಾನು ಪಡ್ಕೋಬೇಕು, ಏನು ಮಾಡ್ಬೇಕಂತ ವಿಚಾರ ಮಾಡಿ ಮುಂದೆ ಹೋದ. ಮುಂದೂ ತುಂಬಿದ್ದುವು, ಹಿಂದೆ ಬಂದ ಹಿಂದೂ ತುಂಬಿದ್ದು, ಮಧ್ಯದೊಳಗೆ ಎಲ್ಲ ತುಂಬಿ ಬಿಟ್ಟಿದ್ವು. ಕೊನೆಗೆ ತಲೆಯಾಗ ಒಂದು ವಿಚಾರ ಬಂತು, ಇಡೀ ಇಂಡಿ ತಾಲೂಕಿನ್ಯಾಗ ನನಗೆ ಶಾಣೆ ಅಂತ ಸನ್ಮಾನ ಮಾಡ್ಯಾರ ಕರೆದು, ನಂದ್ಯಾಕೆ ತೋರಿಸಬಾರ್ದು ಶಾಣೆತನ ಅಂತ ತಿಳ್ಕೊಂಡು ಒಂದು ಬೋಗ್ಯಾಗ ಹತ್ತಿದಂಗೆ ಮಾಡಿ ಹಾವು ಬಂದೈತಿ ಹಾವು ಬಂದೈತಿ ಅಂದ್ಬಿಟ್ಟ. ಶಾಣೆತನ ತೋರಿಸಿದ. ಮತ್ತು ನೀವು ನನ್ನ ಕಡೆ ಮುಖ ಮಾಡಿ ಕುಂತಿರಲ್ಲ, ಹಿಂದೆ ಹುಲಿ ಬಂದೈತಿ ಹುಲಿ ಬಂದೈತಿ ಅಂದ್ರೆ ಕೂಡ್ತೀರೇನು? ಎಷ್ಟು ಕೊಟ್ರೆ ಕೂಡ್ತೀರಿ ಹೇಳ್ರಿ?
ದಿಕ್ಕ ತಪ್ಪಿ ಓಡ್ತೀರಿ. ಹಂಗೆ ಯಾವಾಗ ಹಾವು ಬಂದೈತೆ ಅಂದ, ಭೋಗಿ ಒಳಗೆ ಒಬ್ಬರೂ ಉಳಿಲಿಲ್ಲ. ಡಬ್ಬಿಗೆ ಡಬ್ಬಿ ಖಾಲಿ ಆಯ್ತು, ಎಲ್ಲರೂ ಇಳಿದು ಇಳಿದು ಹೋಗ್ಬಿಟ್ರು. ಇಡೀ ಭೋಗಿ ಒಳಗೆ ಒಬ್ಬನ ಮಲ್ಕೊಂಡ. ರಾಜ ಮಲಗದ ಹೆಂಗೆ ಕಾಲ ಮ್ಯಾಲ ಕಾಲು ಹಾಕ್ಕೊಂಡು ಕೈಯೊಳಗೆ ಏನು ಟಾಯಿ, ಏನು ಕೈಯೊಳಗೆ ಸುಟ್ಕೇಸ, ಮಸ್ತಾಗಿ ಉಂಡ ಬಂದಿದ್ದ. ಒಂದು ಭೋಗಿಯೊಳಗೆ ಒಂದು ಡಬ್ಬಿಯೊಳಗೆ ಒಬ್ಬನೇ ಮಲಗಿದ. ಉಂಡ ಬಂದಿದ್ನಲ್ಲ, ನಿದ್ರೆ ಹತ್ತೀತು. ಬೆಳಗು ಮುಂಜಾನೆ ಆರಾಗಿತ್ತು. ಒಬ್ಬ ಹೆಣ್ಮಗಳು ಕಸ ಗುಡಿಸ್ಕೋತ ಬಂದಳು. ಡಬ್ಬಿ ಕಸ ಹೊಡಿತಾರಲ್ಲ ರೈಲ್ವೆ ಭೋಗಿನ, ಕಸ ಗುಡಿಸ್ಕೋತ ಬಂದಳು. ಇವಾಗ ಕಣ್ಣು ಉಜ್ಕೋತ ಮ್ಯಾಲೆ ಎದ್ದ. ಆವಾಗ ಸಾಹೇಬ್ರ ಸೂರ್ಯ ಬಂದಾನ, ಆರಾಗೈತಿ, ಕೆಳಗಿಳೀರಿ ಅಂದಳು. ಇವ ಅಂದ, ಬೆಂಗಳೂರು ಬಂದೈತೆ ನಮ್ಮ ಅಂದ. ಹೆಣ್ಮಗಳು ಹೇಳಿದ್ಲು, ಇದು ಬೆಂಗಳೂರು ಅಲ್ರಿ ವಿಜಯಪುರ ಐತಿ ಅಂದಳು. ಹೆಂಗಾಗಿರ್ಬೇಡ ಅವನು, ಒಂದು ರಾತ್ರಿ ಎಂಟಕ್ಕೆ ಮಲಗ್ಯಾನ ಹೋಗಿ, ಹಾವು ಬಂದೈತಿ ಅಂತ ಎಲ್ಲರನ್ನೂ ಇಳಿಸ್ಯಾನ, ಒಂದು ಬೋಗಿ ಒಳಗೆ ಒಬ್ಬನ ಮಲಗ್ಯಾನ, ಬೆಂಗಳೂರು ಬಂದೈತಿನ ಅಂದ. ಹೆಣ್ಮಗಳು ಹೇಳಿದ್ಲು, ಇದು ಬೆಂಗಳೂರಲ್ಲ ವಿಜಯಪುರ ಅಂದಳು. ಆಶ್ಚರ್ಯ ಆತ ಅವನಿಗೆ. ಅವ ಅಂದ, ಒಂದು ರಾತ್ರಿ ಎಂಟಕ್ಕೆ ಬಂದು ಮಲಗಿನಿ, ಮತ್ತಿದು ಬೆಂಗಳೂರು ಅಲ್ಲೇನು ಅಂದ. ಹೆಣ್ಮಗಳು ಅಂದಳು, ನನ್ನ ಮ್ಯಾಗ ವಿಶ್ವಾಸ ಇರಲಿಲ್ಲ ಅಂದ್ರೆ ಕೆಳಗಿಳಿದು ಬಂದು ಬೋರ್ಡಾರ ನೋಡ್ರಿ ಅಂದ್ಲು. ಆವಾಗ ಮತ್ತು ಬೆಂಗಳೂರಿಗೆ ಹೋಗಿಲ್ಲೇನಿದು ಟ್ರೇನು ಅಂತ ಕೇಳಿದ. ಅವಾಗ ಹೇಳಿದ್ಲು, ಇವಂಗೆ ತಿಳಿಯುವಂಗೆ ಏನು ಹೇಳಿದ್ಲು ಗೊತ್ತೈತೀನಿ, ಹೆಣ್ಮಗಳು ಇಟ್ಟು ಶಾಣೆ ಇದ್ಲಲ್ಲ, ನಿನ್ನೆ ಯಾವನೋ ಒಬ್ಬ ಹುಚ್ಚು ಬಂದಿದ್ದ ಅಂದಳು. ಯಾರಿವ? ಇಂಡಿ ತಾಲೂಕ್ನಾಗ ಶಾಣೆ ಇವ. ಇವನಿಗೆ ಹೇಳಿದ್ಲು, ನಿನ್ನೆ ಯಾವನೋ ಒಬ್ಬ ಹುಚ್ಚು ಬಂದಿದ್ದ, ಬಂದು ಹಾವು ಬಂದೈತಿ ಹಾವು ಬಂದೈತಿ ಅಂದ. ಅದಕ್ಕೆ ಇದು ಹಾವು ಬಂದಿದ್ದು ಡಬ್ಬಿನ ಇಲ್ಲೇ ಬಿಟ್ಟು ಬದ್ಲಿ ಡಬ್ಬಿ ಜೋಡಿಸ್ಕೊಂಡು ಎಲ್ಲರೂ ಬೆಂಗಳೂರಿಗೆ ಹೋಗ್ಯಾರ ಅಂದಳು. ಯಾರಿವ ಯಾರಿವ? ಶಾಣೆ. ಶಾಣೆ ಹೆಣ್ಮಗಳ ಕೈಯಾಗ ಹುಚ್ಚಾದ. ಹೇಳೋ ಉದ್ದೇಶ ಏನಂದ್ರೆ, ನಾನು ನಾನು ಅನ್ನುವಂಥದ್ದಿತ್ತಂದ್ರೆ ಜ್ಞಾನಿಯನ್ನು ಅಜ್ಞಾನಿಯನ್ನಾಗಿ ಮಾಡ್ತದ, ದೊಡ್ಡವನನ್ನು ಸಣ್ಣವನನ್ನಾಗಿ ಮಾಡ್ತದ, ಶ್ರೇಷ್ಠನನ್ನು ಕನಿಷ್ಠನನ್ನಾಗಿ ಮಾಡ್ತದ. ಅದಕ್ಕೆ ಅಲ್ಲಮರ ಬರದಾರ, ನಾನೆಂಬ ಅಹಂಕಾರ ತಲೆದೋರಿದಲ್ಲಿ ಅಟ ಮಠ ಕುಟಿಲ ಕುಹಕವೆಂಬ ಬಿರುಗಾಳಿ ಹುಟ್ಟಿತ್ತು ನೋಡ.
ಬಿರುಗಾಳಿ ಹುಟ್ಟಿತ್ತು ನೋಡ, ಜ್ಞಾನ ಜ್ಯೋತಿ ಕೆಟ್ಟಿತ್ತು ನೋಡ, ನಾ ಬಲ್ಲೆ ನಾ ಬಲ್ಲೆನೆಂಬ ಅರು ಹಿರಿಯರೆಲ್ಲರೂ ಸೀಮೆ ದಪ್ಪಿ ಕೆಟ್ಟರು ನೋಡ ಗುಹೇಶ್ವರ. ಏನು ಅದ್ಭುತ ವಚನಿದು. ಏನಂತಾರವರು? ನಾನೆಂಬ ಅಹಂಕಾರ ತಲೆದೋರಿದಲ್ಲಿ ಅಂತರಂಗದೊಳಗ ನಾನು ಮಾಡೀನಿ, ನಾನು ನೀಡೀನಿ, ನನ್ನಿಂದ ಆಗ್ಯದ, ಎಲ್ಲದಕ್ಕೂ ನಾನೇ ಕಾರಣಕರ್ತ ಅನ್ನುವಂಥ ಏನು ಅಹಂಭಾವ ಐತಲ್ಲ, ಅದು ತಲೆ ದೊರೀತು ಅಂದ್ರೆ ಅಂತರಂಗದೊಳಗೆ ಏನಾಗ್ತದ? ಬಿರುಗಾಳಿದ್ದಂಗದು ನಾನನ್ನೋದು. ನಾನೆಂಬ ಅಹಂಕಾರ ತಲೆದೋರಿದಲ್ಲಿ ಹಠ ಮಠ ಕುಟಿಲ ಕುಹಕವೆಂಬ ಬಿರುಗಾಳಿ ಹುಟ್ಟಿತ್ತು ನೋಡ. ನಾನನ್ನೋದು ತನ್ನ ಪ್ರತಿಷ್ಠೆಗಾಗಿ ಮನುಷ್ಯ ಏನು ಮಾಡ್ತಾನ? ಕುಟಿಲತನದ ತಂತ್ರಗಳನ್ನು ಹೆಣಿಲಿಕ್ಕೆ ಪ್ರಾರಂಭ ಮಾಡ್ತಾನ, ಕುಹಕತನವನ್ನು ಆಡ್ತಾನ, ಇನ್ನೊಬ್ಬರು ನೋಡಿ ಅಪಹಾಸ್ಯ ಮಾಡ್ತಾನ. ಎದಕ್ಕ? ತನ್ನ ಪ್ರತಿಷ್ಠೆಗಾಗಿ, ಅತಿಯಾದ ಅಭಿಮಾನಕ್ಕಾಗಿ ಏನು ಮಾಡ್ತಾನ? ಏನೆಲ್ಲ ಮಾಡ್ತಾನ. ಆದ್ದರಿಂದ ಅವ್ರು ಏನಂತಾರ, ನಾನನ್ನೋದು ಒಂದು ಥರದ ಬಿರುಗಾಳಿದ್ದಂಗದು. ಈಗ ನೀವು ತಾಯಂದಿರು ಬಟ್ಟಿ ತೊಳೆದು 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 ನಿಮ್ಮ ಮಾಳಿಗೆ ಮ್ಯಾಲೆ ಹಾಕಿರ್ತೀರಿ. ಬಿರುಗಾಳಿ ಬಂತು ಅಂದ್ರೆ ನಿಮ್ಮ ಬಟ್ಟೆ ನಿಮ್ಮ ಮಾಳಿಗೆ ಮ್ಯಾಗಿರೋದಿಲ್ಲ, ಹೋಗಿ ಸೊಲಾಪುರದ ಬಿದ್ದಿರ್ತಾವೆ. ಬಿರುಗಾಳಿ ಬಿಟ್ಟಿತ್ತು ಅಂದ್ರೆ ಬಟ್ಟೆ ಎಲ್ಲ ನಮ್ಮನ್ನ ತೊಗೊಂಡು ಹೋಗುತ್ತೊಮ್ಮೆ ಅದು ಮನುಷ್ಯರನ್ನ. ಇನ್ನು ಬಟ್ಟೆ ಏನು ದೊಡ್ಡದು. ಬಿರುಗಾಳಿ ಏನು ಮಾಡ್ತದ? ಎಲ್ಲ ತೊಗೊಂಡು ಹೋಗುತ್ತದ. ಆ ಬಳಿಕ ಈಗೇನು ಬರ್ತದಲ್ಲ, ಈಗ ಕಾರ್ತಿಕ್ ಮಾಸ ಇದು. ಕಾರ್ತಿಕ ಮಾಸದೊಳಗೆ ತಾಯಂದಿರು ಹೊಸ್ತಲದ ಮ್ಯಾಲೆ ಏನು ಇಡ್ತಾರೆ? ಆ ಕಡೆಗೊಂದು ದೀಪ, ಈ ಕಡೆಗೊಂದು ದೀಪ ಇಟ್ಟಿರ್ತಾರೆ ಹೊರಗೆ. ಹೆಂಗ ದೀಪ ಹಚ್ಚಿ ಒಳಗೆ ಬರಗೊಡ್ದ ನಿಮ್ಮ ದೀಪ ಏನಾಗಿರ್ತಾವು? ಆರೇ ಹೋಗಿರ್ತಾವು. ಯಾಕ ಹಚ್ಚಿದ್ದೆಲ್ಲಿ ದೀಪ? ಗಾಳಿಯೊಳಗೆ. ಗಾಳಿ ಬಿಡ್ತದ ಬೀಸ್ತದಂದ್ರೆ ದೀಪ ನಿಲ್ತಾವೇನು? ಗಾಳಿ ಒಳಗಿಟ್ಟು ದೀಪ ಎಂದೂ ನಿಲ್ಲೋದಿಲ್ಲ. ಸಿರಿವಂತರಿಟ್ಟರೂ ನಿಲ್ಲೋದಿಲ್ಲ, ಬಡವ್ರು ಹಚ್ಚಿದ್ರು ನಿಲ್ಲೋದಿಲ್ಲ. ಯಾರು ಹಚ್ಚಿದ್ರೆ ಏನಾಯಿತು? ಗಾಳಿ ಒಳಗೆ ದೀಪ ಉರಿಯಾಕತ್ತೆ ಒಂದು ಬಳಿಕ ಆರುದೇ ನಂದುದೇ. ಹೇಗೋ ಹಾಗೆ ಅಂತರಂಗದೊಳಗೆ ಜ್ಞಾನದ ದೀಪ ಬೆಳಗಾಕತ್ಯದ. ಮತ್ತಲ್ಲಿ ನಾನನ್ನುವಂಥ ಬಿರುಗಾಳಿ ಎದ್ದಿತು ಅಂದ್ರೆ ಜ್ಞಾನದ ದೀಪ ನಂದಿ ಹೋಗ್ತದ, ಜೀವನ ಕತ್ತಲೆಯಾಗತ್ತದ.
ಅದಕ್ಕೆ ಅವ್ರಂತಾರ, ಬಿರುಗಾಳಿ ಹುಟ್ಟಿತ್ತು ನೋಡ, ಜ್ಞಾನದ ಜ್ಯೋತಿ ಕೆಟ್ಟಿತ್ತು ನೋಡ, ನಾ ಬಲ್ಲೆ ನಾ ಬಲ್ಲೆನೆಂಬ ಅರು ಹಿರಿಯರೆಲ್ಲರೂ ಸೀಮೆ ದಪ್ಪಿ ಕೆಟ್ಟರು ನೋಡ ಗುಹೇಶ್ವರ. ನಾನು ನಾನನ್ನವರು ಸೀಮೆ ದಪ್ಪಿ ಹಾದಿ ತಪ್ಪಿ ಕೆಟ್ಟು ಹೋದವರದಾರು, ಜಗತ್ತಿನೊಳಗೆ ಯಾರೂ ಉಳಿದಿಲ್ಲ. ಮತ್ತು ಅಂಥವರೆಲ್ಲ ಹೋಗ್ಯಾರಂದ ಬಳಿಕ, ಅಂಥವ್ರ ಬಗೆಗೆ ನೀ ಕೇಳತಿ ಅಂದ ಬಳಿಕ, ತಿಳ್ಕೋತಿ ಅಂದ ಬಳಿಕ ನೀನರ ಇರಾಕ ಬಂದಿದೇನು? ಅದಕ್ಕೆ ಅತಿಯಾಗಿ ನಾನನ್ನುವಂಥ ಅಹಂಕಾರದಿಂದ ವರ್ತಿಸಬಾರದು, ಬದುಕುವಂಥ ಪ್ರಯತ್ನ ಮಾಡಬಾರದಂತ ಅಲ್ಲಮರು ಹೇಳಿದಾರ. ಅದಕ್ಕೊಂದಿಷ್ಟು ಏನು ಮಾಡೋದು? ವಿನಯವಂತರಾಗಿ ಬದುಕೋದನ್ನು ಕಲಿಬೇಕು ಮನುಷ್ಯ. ಅದಕ್ಕೆ ಅವರಂತಾರ, ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ. ನಾವೆಲ್ಲರೂ ಭಕ್ತರದೀವಿಲ್ಲ, ಶಿವಯೋಗೀಶ್ವರರ ಭಕ್ತರದೀವಿ, ಸಿದ್ಧೇಶ್ವರ ಅಪ್ಪುಗಳ ಭಕ್ತರದೀವಿ. ಅಂದ ಬಳಿಕ ನಾವು ಹೇಗಿರ್ಬೇಕು? ಯಾವಾಗಲೂ ವಿನಯವಂತರಾಗಿ ಬಾಳಿ ಬದುಕೋದನ್ನು ರೂಢಿಸಿಕೊಳ್ಳಬೇಕಾಗುತ್ತದೆ ಮನುಷ್ಯ. ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ. ನಿಜವಾದ ಭಕ್ತನ ಲಕ್ಷಣ ಏನಂತ ಕೇಳಿದ್ರೆ, ನಾವು ಹೋಗೋ ಹಾದಿಯೊಳಗೆ ಎದುರುಗಡೆಗೆ ಯಾರಾದರೂ ಬರ್ತಿದ್ರು ಅಂದ್ರೆ ಅವ್ರು ನೋಡಿ ಒಂದಿಷ್ಟು ಶರಣು ನಮಸ್ಕಾರ ಅಂತ ಹೇಳೋದನ್ನು ಕಲಿಬೇಕು ನಿಜವಾದ ಭಕ್ತ. ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ. ಎಷ್ಟು ಚಲೋ ಮಾತು ಹೇಳಿದಾರ ಶರಣರು. ಶಿವಯೋಗೀಶ್ವರ ನಮಗೆ ಒಲಿಬೇಕಾಗಿತ್ತು ಅಂದ್ರೆ ಪಲ್ಲಕ್ಕಿ ಮಾಡಿಸಿಕೊಟ್ರೆ ಒಲಿಯುವುದಿಲ್ಲ. ಒಂದಿಷ್ಟು ದೇವಸ್ಥಾನದ ಕಟ್ಟಡಕ್ಕೆ ದಾಸೋಹ ದಾನ ರೂಪದೊಳಗೆ ಧನ ಸಂಪತ್ತು ಕೊಟ್ಟರೆ ಒಲಿಯುವುದಿಲ್ಲ. ಎಣ್ಣೆ ದೀಪ ಹತ್ತಿಸಿದ್ರೆ ಒಲಿಯುವುದಿಲ್ಲ, ತುಪ್ಪದ ದೀಪ ಹೊತ್ತಿಸಿದ್ರೆ ಒಲಿಯುವುದಿಲ್ಲ. ಮತ್ತು ಶಿವಯೋಗೀಶ್ವರ ನಮಗೆ ಎದಕ್ಕೆ ಒಲಿತಾನಂತ ಕೇಳಿದ್ರೆ, ನಮ್ಮ ಊರಾಗಿರ್ತಕ್ಕಂಥವ್ರೆಲ್ಲರೂ ದೊಡ್ಡವರು, ನಾನು ಒಬ್ಬನೇ ಸಣ್ಣವನ್ನುವಂಥ ಭಾವ ಇತ್ತಂದ್ರೆ ಶಿವಯೋಗೀಶ್ವರ ತತ್ಕ್ಷಣದೊಳಗೆ ಒಲಿತಾನೆ. ಹೇಳಿಲ್ಲ ಬಸವಣ್ಣವರು, ಎನಗಿಂತ ಕಿರಿಯರಿಲ್ಲವಯ್ಯ, ಶಿವಭಕ್ತರಿಗಿಂತ ಹಿರಿಯರಾರೂ ಇಲ್ಲವಯ್ಯ, ಎನ್ನ ಮನಸ್ಸಾಕ್ಷಿ ನಿಮ್ಮ ಪಾದ ಸಾಕ್ಷಿ. ಎಷ್ಟು ಚಲೋ ಹೇಳ್ಯಾರ, ಎಲ್ಲರಿಗೂ ತಿಳಿವಂಗ.
ಸುಲಿದ ಬಾಳಿ ಹಣ್ಣಿದ್ದಂಗ ಶರಣರ ವಚನ ಅಂದ್ರೆ ಎನಗಿಂತ ಕಿರಿಯರು, ನನಗಿಂತ ಸಣ್ಣವರು ಯಾರೂ ಇಲ್ಲ. ಇದರ ಅರ್ಥ ಎಲ್ಲರೂ ದೊಡ್ಡವರು, ನಾನೇ ಸಣ್ಣವ. ಸಂತರು ಶರಣರು ಸಣ್ಣವರೊಳಗೆ ಸಣ್ಣವರಾದರು, ದೊಡ್ಡವರೊಳಗೆ ದೊಡ್ಡವರಾದರು. ಮೊದಲ ದೊಡ್ಡವರಾಗಬೇಕಾಗಿತ್ತಂದ್ರೆ ಸಣ್ಣವರಾಗೋದು ಕಲಿಬೇಕು, ಅವಾಗ ದೊಡ್ಡವರಾಗ್ತೀವಿ. ಮೊದಲ ನಾವು ದೊಡ್ಡವರಾದ್ವಿ, ನಾನಾ ಶ್ರೇಷ್ಠ ಅಂದ್ವಿ ಅಂದ್ರೆ ಬದುಕು ಸುಂದರಗೊಳ್ಳುವುದಿಲ್ಲ, ಬದುಕಿನೊಳಗೆ ಸುಖ ಶಾಂತಿ ನೆಮ್ಮದಿ ನೆಲೆಗೊಳ್ಳುವುದಿಲ್ಲ. ಹೊರದೇಶದೊಳಗೆ ಒಬ್ಬ ಫ್ರೆಂಚ್ ದಾರ್ಶನಿಕ ಒಂದು ಮಾತು ಹೇಳ್ಯಾನ, ಜೈವರ್ಟ್ ಅಂತ ತಿಳ್ಕೊಂಡ ಆತನ ಹೆಸರು. ಒಂದು ಚಲೋ ಮಾತು ಹೇಳ್ಯಾನ. ಏನು ಹೇಳ್ಯಾನ? ಮನುಷ್ಯನ ಅತ್ಯುತ್ತಮವಾಗಿರತಕ್ಕಂಥ ಶೃಂಗಾರ ಯಾವುದು ಅಂತ ಕೇಳಿದ್ರೆ ಸದುವಿನಯ ಭಾವ. ಎಷ್ಟು ಚಲೋ ಮಾತು ಹೇಳ್ಯಾನ. ನಿಜವಾದ ಮನುಷ್ಯನ ಬದುಕಿಗೆ ಶೃಂಗಾರ ಯಾವುದು ಅಂತ ಕೇಳಿದ್ರೆ ನಮ್ಮೊಳಗಿರತಕ್ಕಂಥ ಕಿಂಕರ ಭಾವ. ಸಣ್ಣವರಾಗಿ ಬದುಕ್ತೀವಲ್ಲ, ಆ ಭಾವ, ಆ ಗುಣ ನಮ್ಮನ್ನು ದೊಡ್ಡವರನ್ನಾಗಿ ಮಾಡ್ತದೆ. ಅಗಸ್ಟೈನ್ ಅಂತ ತಿಳ್ಕೊಂಡು ಒಬ್ಬ ಸಂತಾಗಿ ಹೋದ. ಆತನು ಇದನ್ನ ಮಾತು ಹೇಳ್ತಾನ, ಇದ ಮಾತು ಹೇಳ್ತಾನ. ಏನು ಹೇಳಿದ? ಮನುಷ್ಯನ ಬಳಿ ಒಂದಿಷ್ಟು ಸದುವಿನಯ ಭಾವ ಇತ್ತು ಅಂದ್ರೆ ಆತನ ವಿವೇಕವನ್ನು ಜಾಗೃತ ಮಾಡ್ತದಂತದ ಆ ಗುಣ, ಆ ಭಾವ. ನಮ್ಮೊಳಗ ವಿವೇಕ ಜ್ಞಾನ ಹುಟ್ಟಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಅದರ ಹಿಂದೆ ಸಣ್ಣವರಾಗುವಂಥ ಗುಣ ಇರಬೇಕು. ಅದಕ್ಕೆ ಸಣ್ಣವರಾದ್ರೆ ದೊಡ್ಡವರಾಗಕ್ಕೆ ಬರ್ತದೆ ಹೊರತು ಮೊದಲ ನಾವು ದೊಡ್ಡವರಾದೇವೆ ಅಂದ್ರೆ, ಈಗ ನಿಮಗೆ ತಿಳಿಯುವಂಗೆ ಹೇಳ್ತೀನಿ, ಮೊದಲ ಸೊಸೆಯಾಗಿ ಅತ್ತೆ ಆಗಕ್ಕೆ ಬರ್ತೈತು ಈ ಕಡೆದವರು. ಏನು ಅತ್ತೆ ಆಗಿಂದ ಸೊಸೆ ಹಾಕಿನಿ ಅಂದ್ರೆ ಹೆಂಗಾಗ್ತದೆ? ಆಗ್ತದೇನು? ಮೊದಲ ಸೊಸೆ ಆಗಬೇಕು, ಆ ಬಳಿಕ ಅತ್ತೆ ಆಗಕ್ಕೆ ಬರುತ್ತೆ. ಅದೇ ಯಾಕಾದಿತ್ತು, ನೀ ಕುಂತ ಕುರ್ಚಿ ಮ್ಯಾಗ ಕೂಡ್ತೀನಿ, ನಾ ಅತ್ತೆ ಅಕ್ಕಿನಿ ಅಂದ್ರೆ ಕೇಳ್ತಾಳ ನಾ ಅತ್ತಿ ಕೇಳ್ತಾಳ? ಹಂಗಾಗೋದಿಲ್ಲ. ಸಣ್ಣವರಾಗಬೇಕು, ಅದು ದೊಡ್ಡವ್ರನ್ನ ಮಾಡ್ಕೋತ ಮಾಡ್ಕೋತ ಹೋಗುತ್ತದೆ. ಒಂದು ವಚನ ಹೇಳ್ಯಾರ ಶರಣರು, ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ ಕೀಳಿಂಗಲ್ಲದೆ ಕರೆಯುವುದೇ ಹಯನು, ಮೇಲಾಗಿ ನರಕದಲ್ಲಿ ಓಲಾಡಲಾರೆನು, ಮಹಾದಾನಿ ಕೂಡಲ ಸಂಗಮ ದೇವ ನಿಮ್ಮ ಶರಣರ ಪಾದದಲ್ಲಿ ಕೀಳಾಗಿರಿಸು ಸೆರಗೊಡ್ಡಿ ಬೇಡುವೆ ಅಂದ್ರವರು. ಎಷ್ಟು ಚಲೋ ಮಾತು ಹೇಳ್ಯಾರ. ಇದರೊಳಗೊಂದು ಕತಿ ಹೇಳ್ಯಾರ, ಒಂದು ರೂಪಕ ಹೇಳ್ಯಾರ ಬಸವಣ್ಣವರು. ಮೇಲಾಗಲೊಲ್ಲೆನು ಕೀಳಾಗಿರುವೆನು, ಕೀಳಿಂಗಲ್ಲದೆ ಹಯನು ಕರೆಯುವುದೇ.
ಒಬ್ಬ ಐವತ್ತು ಸಾವಿರ ಕೊಟ್ಟು ಎಮ್ಮೆ ತಗೊಂಡು ಬಂದಾನ. ಏನು ತಗೊಂಡು ಬಂದಾನ? ಎಮ್ಮೆ ತಗೊಂಡು ಬಂದಾನ. ಸಂತಿಗೆ ಹೋಗಿ ಮನ್ಯಾಗ ತಂದು ಕಟ್ಟ್ಯಾನ, ಒಂದಿಷ್ಟು ಹಸಿರು ಹುಲ್ಲು ಹಾಕ್ಯಾನ, ನೀರು ಕುಡಿಸ್ಯಾನ, ಎಲ್ಲ ಎಮ್ಮಿನ ತೃಪ್ತಿಗೊಳಿಸಿ ಎಮ್ಮಿಗೆ ಹೇಳಾಕತ್ಯಾನ ಏನಂತ, ನೋಡು ನಾ ನಿನ್ನ ಮಾಲೀಕದೀನಿ, ಐವತ್ತು ಸಾವಿರ ಕೊಟ್ಟು ಖರೀದಿ ಮಾಡ್ಕೊಂಡು ಬಂದೀನಿ, ಅದಕ್ಕೆ ನೀ ಏನು ಮಾಡ್ಬೇಕು, ನಾ ಹೇಳ್ದಂಗೆ ನೀ ಕೇಳಬೇಕು. ಯಾರಿಗೆ ಹೇಳಾಕತ್ತೇನ?